ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಇದು ಫಾಸ್ಟ್ ಫುಡ್ ಒಂದು ಗಾಡಿ ಕಳ್ಸ್ಕೊಟ್ರೆ ಆಟೋ?
ಹ್ಞೂ, ಕಳಿಸ್ಕೊಟ್ಟಿದ್ದೀವಿ ಸರ್ ನಾವು ಪಿರಿಯಾಪಟ್ಟಣದಿಂದ.
ಮಾಡಲ್ ಎಷ್ಟು ಗಾಡಿ?
ಹಾಂ.
ಗಾಡಿ ಮಾಡಲ್ ಎಷ್ಟು?
ಮಾಡಲು 2004.
2004 ಮಾಡಲ ಇದು?
ಹ್ಞೂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇಲ್ಲ ಸರ್, FC insurance running ಇಲ್ಲ. ಅವರೇ ಕಟ್ಕೋಬೇಕು.
ಹೊರಗಡೆ ಬರುತ್ತಾ?
ಹ್ಞೂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಅದು ಓಲ್ಡ್ ಮಾಡಲ್ ಗಾಡಿ ಸರ್, ಅದೆಲ್ಲ ಗೊತ್ತಾಗಲ್ಲ.
ಟೈರ್ ಕಂಡೀಷನ್?
ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗೈತೆ, ಟಿಂಕರಿಂಗ್ ಕೆಲಸ ಏನೂ ಇಲ್ಲ. ಇಂಜನ್ ಗಿಂಜನ್ ಎಲ್ಲ ಚೆನ್ನಾಗೈತೆ.
ಇಂಜಿನ್ ಚೆನ್ನಾಗಿದೆಯಾ?
ಹೌದು.
ರನ್ನಿಂಗ್ ನೀಟಾಗೈತೆ ಗಾಡಿದು?
ಹ್ಞೂ, ಗಾಡಿ ರನ್ನಿಂಗ್ ಎಲ್ಲ ನೀಟಾಗೈತೆ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಸರ್, ಅದು ಪಿರಿಯಾಪಟ್ಟಣ.
ಪಿರಿಯಾಪಟ್ಟಣ.
ಹ್ಞೂ.
ಅಲ್ಲೇ ಲೋಕಲ್?
ಇಲ್ಲೇ ಪಿರಿಯಾಪಟ್ಟಣ, ಪಿರಿಯಾಪಟ್ಟಣ ಸಿಟಿನೇ ಅನ್ಕೊಳ್ಳಿ.
ಇದು ತಗೊಂಡ್ರದ ನೀವು ಮಾಡ್ಸಿರೋದ ಇದು ಫುಡ್ ಟ್ರಕ್?
ಇಲ್ಲ ಇಲ್ಲ, ನಾವು ತಗೊಂಡಿದ್ದು. ನಮಗೆ ಬೇರೆ ಬಿಸ್ನೆಸ್ ಮಾಡ್ತಾ ಇದೀವಿ, ಅದಕ್ಕೋಸ್ಕರ.
Tyre condition?
Sir?
Tyre condition ಚೆನ್ನಾಗಿದೆಯಾ?
ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗೈತೆ, engine condition, tyre condition, tinkering ಕೆಲಸ ಯಾವುದೂ ಇಲ್ಲ.
ಹಿಂದ್ಗಡೆ ಹಿಂದ್ಗಡೆ ಏನಾರ ಇದೆಯಾ, ಐಟಮ್ಗಳಿದಾವ?
ಗಾಡಿ ಕಂಡೀಷನ್ ಐತೆ ಗಾಡಿ ಮತ್ತೆ. ಹಿಂದ್ಗಡೆ ಏನು ಐಟಮ್ ಇಲ್ಲ ಸರ್, ಅದು ಖಾಲಿ.
ಖಾಲಿ ಗಾಡಿ.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿಗೆ 90,000 ಹೇಳ್ತಾ ಇದ್ದೀವಿ. ಫೈನಲ್ ಆದರೆ 85,000 ಕೊಟ್ಬಿಡ್ತೀವಿ ಸರ್.
ಎಷ್ಟು, 80,000ನಾ?
85.
85,000 ಫೈನಲ್.
ಹ್ಞೂ.
2004 ಮಾಡಲು, ಡಾಕ್ಯುಮೆಂಟ್ಸ್ ಸಹಿತ ಅವರೇ ಮಾಡ್ಕೋಬೇಕಲ್ಲ?
ಡಾಕ್ಯುಮೆಂಟ್ಸ್ ಎಲ್ಲ ಅವರೇ ರನ್ನಿಂಗ್ ಮಾಡ್ಕೋಬೇಕು.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ, ಸರಿ ಸರ್, ಆಯಿತು, ಓಕೆ.
Thank you ಅಣ್ಣ.